ಇವರು ರಾಧಿಕಾ ಮತ್ತೆ ದಿನೇಶ್ ದಂಪತಿಗಳು. ಇವ್ರಿಗೆ ಮದುವೆ ಆಗಿ ಕೆಲವು ವರ್ಷಗಳಾಗಿದೆ. ಇವ್ರ ಉದ್ಯೋಗ ಬಂದು ಸಿಟಿನಲ್ಲಿರೋ ದೊಡ್ಡ ಕಂಪ್ನಿನಲ್ಲಿ I T ಉದ್ಯೋಗ ಮಾಡ್ತಾ ಇದ್ದಾರೆ. ಇವರು ಉದ್ಯೋಗದಲ್ಲಿ ಎಷ್ಟು ಬ್ಯುಸಿ ಅಂದರೆ ತಮ್ಮ ಪುಟ್ಟ ಕಂದಮ್ಮ ನವ್ಯ ಅವಳಿಗೂ ಟೈಮ್ ಕೊಡೋದಕ್ಕೆ ಪುರ್ಸೋತಿಲ್ಲ, ಅಷ್ಟು ಬ್ಯುಸಿಯಾಗಿರ್ತಾರೆ. ಪ್ರತಿ ಮಕ್ಕಳಿಗೂ ತನ್ನ ತಂದೆ ತಾಯಿ ಪ್ರೀತಿ ಸಿಕ್ಕಿಲ್ಲ ಅಂದರೆ ಅವ್ರು ಬೆಳೆದು ಬರೋ ರೀತಿನೇ ಬದಲಾಗತ್ತೆ. ಹಾಗೆ ರಾಧಿಕಾ ಮತ್ತೆ ದಿನೇಶ್ ಮಗಳು ನವ್ಯನಿಗೆ ತಂದೆ ತಾಯಿ ಪ್ರೀತಿ ಸಿಗದೇನೆ ಅವಳು ಮುಂದೆ ಹೇಗೆಲ್ಲ ಬೆಳೆದು ಬರ್ತಾಳೆ, ಅವಳ ಜೀವನ ಹೇಗೆಲ್ಲ ರೂಪುಗೊಳ್ಳುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಈ ನಮ್ಮ ಕುಟುಂಬದ ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ರಾಧಿಕಾ, ಆಫೀಸಿಗೆ ಟೈಮ್ ಆಗ್ತಿದೆ. ಏನು ಇಲ್ಲೇ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಿದ್ಯಲ್ಲ, ಬೇಗ ಬೇಗ ಬಾ.
ಹಾ ದಿನೇಶ್, ನೀವು ಹೇಳೋದು ಸರಿಯಾಗಿದೆ. ಟೈಮ್ ಆಗ್ತಿದೆ ಆಫೀಸಿಗೆ, ಆದ್ರೆ ಗೌರಿ ಇನ್ನೂ ಬಂದೇ ಇಲ್ಲ. ಪಾಪು ಬೇರೆ ಮಲಗಿದಾಳೆ, ಅವಳನ್ನ ಹಾಗೆ ಬಿಟ್ಟು ಹೋದ್ರೆ ಅದಕ್ಕೆ ಗೌರಿನ ಬೇಗ ಬರೋದಕ್ಕೆ ಹೇಳ್ದೆ, ಅವಳು ಯಾಕೋ ಇನ್ನೂ ಬಂದೇ ಇಲ್ಲ.
ಅಯ್ಯೋ ಸರಿ ಸರಿ, ನಾನು ಕಾರ್ನ ಹೊರಗೆ ತೆಗಿತಾ ಇರ್ತೀನಿ, ನೀನು ಬೇಗ ಬಾ.
ಅರೆ ಇದೇನ್ ಗೌರಿ, ನಾನ್ ಬೆಳಗ್ಗೆ ಬೇಗ ಬಾ ಅಂತ ಹೇಳಿಲ್ವಾ? ನಮ್ಗೆ ಆಫೀಸಿಗೆ ಲೇಟ್ ಆಗತ್ತೆ, ಬೇಗ ಬಂದು ಮಗುನ್ ಸ್ವಲ್ಪ ನೋಡ್ಕೊಳ್ತಿರು, ಮಗು ಒಬ್ಳೆ ಆಗ್ತಾಳೆ ಅಂತ ಹೇಳಿದ್ರೆ ನೀನ್ ನೋಡಿದ್ರೆ ಇವಾಗ ಬಂದಿದ್ಯಾ? ಕ್ಷಮಿಸಿ ಅಕ್ಕರ, ನನ್ಗೆ ಮನೇಲಿ ಬೇರೆ ಕೆಲ್ಸ ಇತ್ತು, ಹಂಗಾಗಿ ಆ ಕೆಲ್ಸ ಎಲ್ಲ ಮುಗಿಸ್ ಬರೋ ಅಷ್ಟರಲ್ಲಿ ಲೇಟ್ ಆಗ್ಬಿಡ್ತು. ನಾಳೆಯಿಂದ ನೀವು ಹೇಳಿದ ಟೈಮಿಗೆ ಸರಿಯಾಗಿ ಬಂದ್ಬಿಡ್ತೀನಿ ಅಕ್ಕರ, ಇದೊಂದ್ ತಪ ಕ್ಷಮಿಸ್ಬಿಡಿ. ಓ ಹೌದಾ, ಸರಿ ಹೋಗ್ಲಿ ಬಿಡು. ನೋಡು ಗೌರಿ, ನಿನ್ನೆ ನೈಟು ನಾವು ಹೊರಗಡೆ ಊಟಕ್ಕೆ ಹೋಗಿದ್ವಿ, ಹಾಗಾಗಿ ಮನೇಲಿ ಏನೂ ಅಡ್ಗೆ ಮಾಡಿಲ್ಲ. ಬೆಳಗ್ಗೆ ಪಾಪು ಎದ್ ಕೂಡ್ಲೇನೆ ಅವಳಿಗೆ ಏನಾದ್ರೂ ತಿನ್ನೋದು ಕೊಡ್ಬೇಕು. ಫ್ರಿಜ್ಜಲ್ಲಿ ಫ್ರೂಟ್ಸ್ ಎಲ್ಲ ಇದೆ, ಹಾಗೆ ಹಾಲು ಕೂಡ ಇದೆ, ಎಲ್ಲ ಬಿಸಿ ಮಾಡಿ ಕೊಡು. ಹಾಗೆ ಅವಳಿಗೆ ಏನಾದ್ರೂ ತಿನ್ನೋದಕ್ಕೆ ಮಾಡ್ಕೊಡು ಆಯ್ತಾ? ಅವಳೊಬ್ಳೇ ಇರ್ತಾಳೆ, ನೀನ್ ಸ್ವಲ್ಪ ಹುಷಾರಾಗಿ ನೋಡ್ಕೊ. ಹಾ ಸರಿ ಅಕ್ಕರ, ನೀವ್ ಹೆಂಗ್ ನೋಡ್ಕಂತೀರಾ ಹಂಗೆ ನೋಡ್ಕಂತೀನಿ. ಇನ್ನೇನಾದ್ರೂ ಐತೇನ್ರಿ?
ರಾಧಿಕಾ, ಎಷ್ಟೊತ್ತು? ಲಾಗಿನಿಗೆ ಟೈಮ್ ಆಗುತ್ತೆ, ಬೇಗ ಬಾ. ಆಫೀಸಿಗೆ ಟೈಮ್ ಆದಾಗು ನೀನ್ ಒಳಗೆ ಇದೆಯಲ್ಲ, ಬೇಗ ಬಾ. ಹೇಗೂ ಗೌರಿ ಬಂದಿದ್ದಾಳೆ ತಾನೆ, ಅವಳೆಲ್ಲ ನೋಡ್ಕೋತಾಳೆ ಬಾ.
ಹಾ ದಿನೇಶ್ ಬಂದೆ. ಅಕ್ಕರ ನೀವ್ ಹೊಂಡ್ರಿ, ಅಣ್ಣರ್ ಕರಿಯಕತ್ತಾರ, ನಾನು ಮಗಿ ನೋಡ್ಕೋತೀನಿ, ಚಲೋನೇ ನೋಡ್ಕೊಂತೀನಿ, ನೀವ್ ಹೊಂಡಿ. ಹಾ ಸರಿ ಸರಿ ಗೌರಿ, ನಾನು ಹೊರಡ್ತೀನಿ, ನನಗೆ ಆಫೀಸಿಗೆ ಟೈಮ್ ಆಗ್ತಿದೆ. ಮಗುಗೆ ಏನೇನ್ ಬೇಕು ಎಲ್ಲ ನಿನಗೆ ಗೊತ್ತಿರತ್ತೆ ಅಲ್ವಾ? ಅದು ಹಸ್ವಾದಾಗ ಊಟ ಮಾಡಿಸ್ಬಿಡು, ಹಾಗೆ ಅದೇನ್ ಕೇಳುತ್ತೋ ಅದನ್ನ ತಂದ್ಕೊಡು ಆಯ್ತಾ? ಸರಿ ಹಾಗಾದ್ರೆ ನಾನು ಹೊರಡ್ತೀನಿ, ಹುಷಾರಾಗಿರು ಮನೇಲಿ. ರಾಧಿಕಾ ಮತ್ತೆ ದಿನೇಶ್ ಆಫೀಸು ಕೆಲಸ ಅಂತ ಅದ್ರಲ್ಲೇ ಮುಳುಗೋಗಿರೋದ್ರಿಂದ ನವ್ಯನ್ ಕಡೆ ಗಮನ ಕೊಡೋದಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇರಲ್ಲ. ಹಾಗಾಗಿ ಆಯಾನ ಕೂಡ ನೇಮಕ ಮಾಡಿರ್ತಾರೆ. ಆ ಪುಟ್ಟ ಮಗು ಜವಾಬ್ದಾರಿನ ಗೌರಿನೇ ತಗೊಂಡಿರ್ತಾಳೆ.
ನವ್ಯ, ತಗೋ ಮಗ್ನೆ, ನಿನ್ಗೋಸ್ಕರ ನಿಮ್ಮಮ್ಮ ತಿಂಡಿ ಎಲ್ಲ ತಂದಿಟ್ಟಿದ್ದಾರೆ, ತಗೋ ತಿನ್ನು. ನಂಗೆ ಅಮ್ಮ ಬೇಕು, ಅವಾಗಿಂದ ಅಮ್ಮ ಎಲ್ಲಿ ಎಲ್ಲಿ ಅಂತ ಕೇಳ್ತಿದ್ದೀನಿ ತಾನೆ, ನೀನು ಹೇಳು, ನಂಗೆ ಅಮ್ಮ ಬೇಕು, ನಂಗೆ ತಿಂಡಿ ಬೇಡ, ಅಮ್ಮ ಬೇಕು, ಅಮ್ಮ ಬೇಕು, ಅಮ್ಮ ಬೇಕು. ಅಯ್ಯಯ್ಯೋ, ಯಾಕೆ ಪಾಪ ಅಳ್ತಿದ್ಯಾ? ನೀ ಹಿಂಗೊತ್ರೆ ಎಲ್ರೂ ನಿನ್ನೋಡ್ ನಗ್ತಾರೆ. ಅಮ್ಮ ಅಪ್ಪ ನಿಂಗೆ ತಿಂಡಿ ತರೋದಕ್ಕೆ ಆಚೆ ಹೋಗಿದ್ದಾರೆ ಕಂದ, ನನ್ ಸ್ವಲ್ಪ ಹೊತ್ತಿಗೆ ಇಬ್ರು ಬರ್ತಾರೆ ಆಯ್ತಾ? ಅವ್ರು ಬರೋ ಹೊತ್ತಿಗೆ ನೀನು ಆಟ ಆಡ್ಕೊಂಡು ಕೂಂತಿರ್ಬೇಕು ತುಂಬಾ ಖುಷಿಯಾಗಿ. ಅವಾಗ ಅವ್ರು ನಿನ್ನ ಏನೇನ್ ತಿಂಡಿ ತಂದಿದ್ರೋ ಎಲ್ಲಾನು ಕೊಡ್ತಾರೆ ನಿಂಗೆ. ನಂಗೆ ತಿಂಡಿ ಬೇಡ, ಅಮ್ಮ ಅಪ್ಪ ಬೇಕು, ನೀ ಅಮ್ಮ ಅಪ್ಪನ್ ಖರ್ಚು, ನಂಗೆ ನೀನ್ ಬೇಡ, ಅಮ್ಮ ಅಪ್ಪ ಬೇಕು, ತಿಂಡಿ ಬೇಡ, ಅಮ್ಮ ಅಪ್ಪ ಬೇಕು. ಅಯ್ಯೋ ನನ್ ಮುದ್ದು ಬಂಗಾರ, ಯಾಕೆ ಮಗ್ನೆ ಅಳ್ತಿದ್ಯಾ? ನನಗೆ ಚಂದದೊಂದ್ ಲಾಲಿ ಹಾಡ್ಲಾ, ನೀನ್ ಇವಾಗ ಬುಜ್ಜಿ ಮಾಡ್ತೀಯಾ? ಹ್ಮ್? ಲಾಲಿ ಹಾಡು ಹೇಳ್ತೀಯಾ? ನಂಗೆ ನಿದ್ದೆ ಮಾಡೋಕೆ ಹೇಳ್ತೀಯಾ? ಸರಿ, ನೀನು ಹಾಡೇಳು, ನಾನು ಪಾಚಿ ಮಾಡ್ತೀನಿ. ಸರಿ ಮಗ್ನೆ, ಕಣ್ಮುಚ್ಚು ಮನೆ, ಕಣ್ಮುಚ್ಚಿ ನಾನು ಹಾಡು ಹೇಳ್ತೀನಲ್ಲ, ಹಾಡನ್ನು ಕೇಳಿಸ್ಕೊ ಆಯ್ತಾ? ಕಂದಮ್ಮ ಕಂದಮ್ಮ ಚಿನ್ನಾರಿ ಚಲುವಮ್ಮ, ಜೋಲಾಲಿ ಜೋ ಜೋಲಾಲಿ ಜೋ, ಕಣ್ತುಂಬ ಕನಸಿಟ್ಟು ನಿದಿರೆ ಮಾಡು ಹಾಯಾಗಿ, ಜೋಲಾಲಿ ಜೋ ಜೋಲಾಲಿ ಜೋ. ಈ ಪ್ರೀತಿ ಲಾಲಿಯಲಿ ನನ್ನ ಉಸಿರ ಪದಗಳಿವೆ, ಬೊಗಸೆಲಿ ತುಂಬಿಟ್ಟ ಏಳು ಜನ್ಮದ ಆಸೆ ಇದೆ, ಮಲಗಮ್ಮ ಮಲಗೋ ಕಂದಮ್ಮ. ಓ ಗೌರಿ, ಮಗುಗೆ ಲಾಲಿ ಹಾಡಿ ಮಲಗಿಸ್ತಾ ಇದೀಯಾ? ಮಲಗ್ಬಿಟ್ಲಾ? ಹಾ ಹೌದು ಅಕ್ಕರೆ, ಅವಳು ತುಂಬಾನೇ ಅಳ್ತಾ ಇದ್ಲು, ಅಮ್ಮ ಬೇಕು ಅಪ್ಪ ಬೇಕು ಅಂತ. ಅದಕ್ಕೆ ನಂಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಹಾಡು ಹೇಳ್ತೀನಿ ಮಲಗ್ತೀಯಾ ಅಂತ ಕೇಳ್ದೆ. ಪಾಪ ಅವಳು ಹ್ಞೂ ಹೇಳು ಅಂತ, ಅದಕ್ಕೆ ಹಾಡು ಹೇಳ್ಬಿಟ್ಟು ಮಲಗಿಸ್ಬಿಟ್ಟೆ. ಓ ಹೌದಾ, ನನ್ಗೂ ತುಂಬಾ ಟಯರ್ಡ್ ಆಗ್ಬಿಟ್ಟಿತ್ತು, ಒಳ್ಳೇದಾಯ್ತು ಮಲಗಿಸಿದ್ದು. ಊಟ ತಿಂಡಿ ಎಲ್ಲ ಆಗಿದೆ ತಾನೇ ಅವಳ್ದು? ನನ್ಗೂ ಇವಾಗ ಅವಳಿಗೆ ಊಟ ಮಾಡಿಸೋ ಅಷ್ಟೆಲ್ಲ ಪುರ್ಸೊತ್ತೇ ಇಲ್ಲ, ಹೋಗಿ ರೆಸ್ಟ್ ಮಾಡಿದ್ರೆ ಸಾಕಾಗಿದೆ. ಹಾ ಹೌದಕ್ಕರೆ, ನಾನು ಅವಳಿಗೆ ಊಟ ಎಲ್ಲ ಮಾಡ್ಸಿದ್ದೀನಿ, ಹಂಗೆ ಒಂದ್ ಲೋಟ ಹಾಲು ಕೂಡ ಕುಡ್ಸಿದ್ದೀನಿ. ಅವಳು ಇವಾಗ ನಿದ್ದೆ ಬರ್ತಿತ್ತು ಅನ್ಸುತ್ತೆ, ಅಷ್ಟೊತ್ತಿಗೆ ನೀವು ಬೇಕು ಅಂತ ಹಠ ಮಾಡ್ತಾ ಇದ್ಲು. ಹಾಗೆ ನಾನು ಲಾಲಿ ಹಾಡಿದ್ಮೇಲೆ ಮಲಗ್ಬಿಟ್ಲು. ಹಂಗಾದ್ರೆ ನಾನು ರೂಮಲ್ಲಿ ಅವಳನ್ನ ಮಲಗಿಸ್ಬಿಟ್ಟು ಹೋಗ್ತೀನಿ, ನೀವು ಬೇಗ ಊಟ ಮಾಡಿ ರೆಸ್ಟ್ ಮಾಡಿ. ಹಾ ಸರಿ ಗೌರಿ, ಒಳ್ಳೇದಾಯ್ತು, ನೀನೇ ಅವಳನ್ನ ಮಲಗಿಸ್ಬಿಟ್ಟು ಹೋಗು, ನಂಗೆ ತುಂಬಾ ಟಯರ್ಡ್ ಆಗಿದೆ. ದಿನೇಶ್ ಬನ್ನಿ, ಫ್ರೆಶ್ ಆಗಿ ಊಟ ಮಾಡ್ಬಿಟ್ಟು ಮಲ್ಗೋಣ. ಅಡ್ಗೆ ಎಲ್ಲ ರೆಡಿ ಇದೆ ಅಲ್ವಾ? ಹಾ ಹೌದಕ್ಕರ, ನೀವು ಅಡ್ಗೆ ಚಿಂತೆ ಏನ್ ಮಾಡಕ್ ಹೋಗ್ಬೇಡಿ, ನಾನು ಅವಾಗ್ಲೇ ಎಲ್ಲ ಅಡ್ಗೆ ಮಾಡಿ ಕ್ಲೀನ್ ಮಾಡಿಟ್ಟಿದ್ದೀನಿ. ನೀವು ಹೋಗಿ ಫ್ರೆಶ್ ಆಗಿ ಊಟ ಮಾಡ್ಬಿಟ್ಟು ರೆಸ್ಟ್ ಮಾಡಿ. ನಾನು ಹಾಗಾದ್ರೆ ಪಾಪುನ ಮಲಗಿಸ್ಬಿಟ್ಟು ಹೊಂಡ್ತೀನಿ.
ಸರಿ ಗೌರಿ, ಹಾಗಾದ್ರೆ ನೀನ್ ಹೊರಡು. ಅಬ್ಬಾ ದಿನೇಶ್, ಗೌರಿ ನಾವು ಬರೋ ಅಷ್ಟರಲ್ಲಿ ಮಗುನ ಮಲಗಿಸಿದ್ದು ಒಳ್ಳೇದಾಯ್ತು. ಇಲ್ಲ ಅಂದಿದ್ರೆ ಇವಾಗ ಅಮ್ಮ ಅಪ್ಪ ಅಂತ ನಮ್ ಹಿಂದೆ ಮುಂದೆ ಸುತ್ತಿ ರೆಸ್ಟ್ ಮಾಡೋದಕ್ಕೂ ಬಿಡ್ತಾ ಇರ್ಲಿಲ್ಲ. ನನ್ಗಂತೂ ತುಂಬಾನೇ ಟಯರ್ಡ್ ಆಗಿತ್ತು. ಇನ್ನೆಲ್ ಮನೆಗೆ ಹೋಗಿ ಅವಳನ್ನ ಸಮಾಧಾನ ಮಾಡ್ಬೇಕು, ಅವಳ ಹಿಂದೆ ಮುಂದೆ ಸುತ್ತಬೇಕು ಅಂತ ಯೋಚನೆ ಶುರುವಾಗಿತ್ತು. ಆದ್ರೆ ಪುಣ್ಯ, ಗೌರಿ ನಾವು ಬರೋ ಅಷ್ಟರಲ್ಲಿ ಪಾಪುನ ಮಲಗಿಸಿ ಒಳ್ಳೆ ಕೆಲಸ ಮಾಡಿದಾಳೆ.
ಹೌದು ರಾಧಿಕಾ, ನನಗೂ ಆಫೀಸಲ್ಲಿ ತುಂಬಾನೇ ಟಯರ್ಡ್ ಅನ್ಸ್ಬಿಡ್ತು. ಆ ಮ್ಯಾನೇಜರು ನನ್ನ ಜೀವ ತಿಂತಿದ್ದಾನೆ. ಮನೆಗೆ ಹೋಗಿ ರೆಸ್ಟ್ ಮಾಡಿದ್ರೆ ಸಾಕು ಅನ್ನಿಸ್ತಿತ್ತು. ಸರಿ ನಡಿ, ಬೇಗ ಫ್ರೆಶ್ ಆಗಿ ಊಟ ಮಾಡಿ ಮಲಗಿಬಿಡೋಣ, ನೆಮ್ಮದಿಯಾಗಿ ನಿದ್ದೆ ಮಾಡೋಣ.
ಪ್ರತಿದಿನನೂ ಹೀಗೆ ತಾವು ಬೆಳಗ್ಗೆ ಎದ್ದು ಆಫೀಸಿಗೆ ಹೋದ್ರೆ ರಿಟರ್ನ್ ಬರೋ ಅಷ್ಟರಲ್ಲಿ ಪಾಪ ನವ್ಯ ಗೌರಿ ಜೊತೆ ಮಾತಾಡಿ ಆಟ ಆಡಿ ಅವಳಿಗೆ ಏನ್ ಬೇಕು ಅದನ್ನೆಲ್ಲ ತಿಂದು ಅತ್ತು ಕರೆದು ತಂದೆ ತಾಯಿಗೋಸ್ಕರ ಅವ್ರ ಪ್ರೀತಿಗೋಸ್ಕರ ಕಾದು ಕಾದು ಹಾಗೆ ನಿದ್ದೆ ಮಾಡಿರ್ತಾ ಇದ್ಲು. ರಾಧಿಕಾ ಮತ್ತೆ ದಿನೇಶ್ ಅವ್ರವ್ರ ಕೆಲ್ಸದಲ್ಲಿ ಬ್ಯುಸಿಯಾಗೇ ಇರ್ತಾರೆ. ದಿನಗಳು ಕೂಡ ಕಳೀತಾ ಇರತ್ತೆ. ನವ್ಯ ಕೂಡ ಚಿಕ್ಕವಳಿದ್ದವಳು ಇವಾಗ ಸ್ವಲ್ಪ ಮಟ್ಟಿಗೆ ದೊಡ್ಡವಳಾಗಿದ್ದಾಳೆ, ಸ್ಕೂಲಿಗೆ ಹೋಗ್ತಾ ಇರ್ತಾಳೆ. ಅಮ್ಮ ಅಮ್ಮ ಇವತ್ತು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ, ನೀನು ಅಪ್ಪ ಯಾರಾದ್ರೂ ಬರ್ಲೇಬೇಕಂತೆ, ಬರ್ತೀಯಾ ತಾನೇ? ಓ ಹೌದಲ್ವಾ ನವ್ಯ, ನಾನು ಮರ್ತೇ ಬಿಟ್ಟೆ ನೋಡು. ಸರಿ, ನಾನು ಫೋನ್ ಮಾಡಿಬಿಟ್ಟು ನಿಮ್ಮ ಟೀಚರ್ಸ್ ಹತ್ರ ಮಾತಾಡ್ತೀನಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಸ್ಕೂಲಿಗೆ ಹೋಗು ಆಯ್ತಾ? ಏನು ನೀನ್ ಬರಲ್ವಾ? ಇಲ್ಲ ಇಲ್ಲ ಅಮ್ಮ, ಸ್ಕೂಲಲ್ಲಿ ಎಲ್ರೂ ನನ್ನ ನೋಡಿ ಆಡ್ಕೊಂತಾರೆ ನೀನ್ ಬಂದಿಲ್ಲ ಅಂದ್ರೆ. ನಾನು ಎಷ್ಟು ಚೆನ್ನಾಗಿ ಓದಿದ್ದೀನಿ ಗೊತ್ತಾ, ಮಾರ್ಕ್ಸ್ ಎಲ್ಲ ಔಟ್ ಆಫ್ ಔಟ್ ಬಂದಿದೆ, ಅದನ್ನೆಲ್ಲ ನೀನ್ ನೋಡ್ಬೇಕು ತಾನೆ, ನನ್ಗೆ ಬೇಷ್ ಅಂತ ಹೇಳ್ತಾರೆ, ಅದನ್ನು ಕೇಳಿಸ್ಕೋಬೇಕು ತಾನೆ. ಅಮ್ಮ ನೀನು ಅಥವಾ ಅಪ್ಪ ಇಬ್ರಲ್ಲೊಬ್ರು ಬನ್ನಿ, ಟೀಚರ್ ಹತ್ರ ಫೋನಲ್ಲಿ ಮಾತಾಡೋದೇನ್ ಬೇಡ. ನವ್ಯ ಸಾಕ್ ಬಾಯ್ ಮುಚ್ಚು, ನನಗ್ ಗೊತ್ತಿಲ್ವಾ ಪೇರೆಂಟ್ಸ್ ಮೀಟಿಂಗಿಗೆ ನಾವು ಬಂದ್ರೆ ಹೇಗೆ, ಫೋನಲ್ಲಿ ಮಾತಾಡಿದ್ರೆ ಹೇಗೆ ಅಂತ? ನೋಡು ನಿಂದ್ ಯಾಕೋ ಜಾಸ್ತಿ ಆಯ್ತು, ಬರ್ತಾ ಬರ್ತಾ ಅದು ಇದು ಅಂತ ತುಂಬಾನೇ ಮಾತಾಡ್ತಿದ್ಯಾ. ನೋಡು ನಮಗೂ ಆಫೀಸಿಗೆ ಹೋಗಿ ತುಂಬಾನೇ ಸುಸ್ತಾಗಿರುತ್ತೆ, ನಮ್ ಕಷ್ಟನೂ ಅರ್ಥ ಮಾಡ್ಕೋಬೇಕು. ನೀನು ಸ್ಕೂಲಿಗೆ ಹೋಗು, ನಾನು ಟೀಚರಿಗೆ ಫೋನ್ ಮಾಡಿ ಮಾತಾಡ್ತೀನಿ. ಅಯ್ಯೋ ಇದೇನಕ್ಕರೆ, ಆ ಪುಟ್ಟ ಮಗಿಗೆ ಏನ್ ಗೊತ್ತಾಯ್ತೈತೆ ಹೇಳಿ? ನೀವು ಆ ಪುಟ್ಟ ಮಗಿ ಮೇಲೆ ರೇಗ್ತಿದ್ದೀರಲ್ಲ. ಇನ್ನೇನ್ ಮಾಡೋದು ಗೌರಿ, ಅವಳಿಗೆ ಏನ್ ಬೇಕೋ ಎಲ್ಲಾನು ತಂದ್ಕೊಡ್ತೀವಿ. ಅವಳು ಕೇಳೋಕ್ಕಿಂತ ಮೊದಲು ಎಲ್ಲಾನು ಅವಳ ಕಣ್ಣೆದ್ರಿಗೆ ಇಡ್ತೀವಿ. ಆದ್ರೆ ಅವಳಂತೂ ಬೇಕಾದ್ ಒಂದು ಮಾಡಲ್ಲ, ಯಾವಾಗ ನೋಡಿದ್ರು ಏನಾದ್ರೂ ಒಂದ್ ಕ್ಯಾತೆ ತಕೊಂಡ್ ಕೂರ್ತಾಳೆ. ನಾವ್ ಆಫೀಸಿಗೆ ಹೋಗೋರು ಎಷ್ಟು ಟೆನ್ಷನ್ ಇರುತ್ತೆ, ನಮ್ ಟೆನ್ಷನ್ ಮಧ್ಯೆ ಇವಳ್ ಕ್ಯಾತೆ ತೆಗೆದ್ರೆ ಸಿಟ್ ಬರಲ್ವಾ? ಅಯ್ಯೋ ಅದ್ ಹಾಗಲ್ಲ ಅಕ್ಕರೆ, ಅದು ಪುಟ್ಟ ಮಗು, ಅದಕ್ಕೆ ಏನು ಗೊತ್ತಾಗಕ್ಕಿಲ್ಲ. ಅದು ಅಲ್ದೇನೆ ನೀವು ಅಪ್ಪ ಅಮ್ಮ ಇಬ್ರು ಕೆಲ್ಸ ಕೆಲ್ಸ ಅಂತ ಯಾವಾಗ ನೋಡಿದ್ರು ಹೊರಕಡಿಕೆ ಇದ್ರೆ ಪಾಪ ಆ ಮಗಿಗೆ ಏನ್ ಅರ್ಥ ಆಗತ್ತೆ ಹೇಳಿ? ನೀವು ಸ್ವಲ್ಪ ಅವಳ ಜೊತೆಗಿರ್ಬೇಕಲ್ವಾ?
ಗೌರಿ, ನಮಗ್ ಅವಳ ಜೊತೆ ಇರೋದಕ್ಕಾಗಲ್ಲ ಅಂತಾನೆ ನಿನ್ನನ್ನ ಕರ್ಕೊಂಡ್ ಬಂದಿದ್ದು. ನೋಡು, ನೀನ್ ನಮ್ಗೇನು ಹೇಳೋದ್ ಬೇಡ, ಮಗುನ ನೋಡ್ಕೊ. ಅವಳಿಗೆ ಯೂನಿಫಾರ್ಮ್ ಎಲ್ಲ ಹಾಕಿ ಸ್ಕೂಲಿಗೆ ಕಳ್ಸು. ಹಾಗೆ ಪೇರೆಂಟ್ಸ್ ಮೀಟಿಂಗ್ ಅಂತ ಹೇಳ್ತಾ ಇದ್ಲು. ಆದ್ರೆ ನೀನು ಅವಳ ಜೊತೆ ಹೋಗ್ಬಾ, ಇಲ್ಲಾಂದ್ರೆ ನಾವು ಫೋನಲ್ಲಿ ಮಾತಾಡ್ತೀವಿ. ಸರಿ, ನಮಗ್ ಟೈಮ್ ಆಗ್ತಾ ಇದೆ ಆಫೀಸಿಗೆ, ನಾವು ಹೊರಡ್ತೀವಿ.
ಅಯ್ಯ, ಅದ್ ಏನ್ ಅಕ್ಕೋರೋ ಏನೋ, ಆ ಮಗಿಗೆ ಎಷ್ಟು ಆಸೆ ಇರ್ತದೆ ಅಪ್ಪ ಅಮ್ಮನ್ ಜೊತೆ ಇರ್ಬೇಕು ಅಂತ. ಆದ್ರೆ ಇವರಿಬ್ರು ಗಂಡ ಹೆಂಡತಿಗೆ ಅದೆಲ್ಲ ಯಾಕೋ ಅರ್ಥವೇ ಆಗ್ವಲ್ದು ಅಂತೆ. ಛೇ, ಪಾಪ ಆ ಮಗಿ ಎಷ್ಟು ಬೇಜಾರ್ ಮಾಡ್ಕೊಂತು. ರಾಧಿಕಾ ಮತ್ತೆ ದಿನೇಶ್ ನವ್ಯನಿಗೆ ಏನ್ ಬೇಕೋ ಅದನ್ನ ಅವಳ ಬಾಯ್ ಬಿಟ್ಟು ಕೇಳೋದಕ್ಕಿಂತ ಮೊದ್ಲೇನೆ ಎಲ್ಲಾನು ತಂದು ಅವಳ ಕಣ್ಣೆದ್ರಿಗೆ ಇಡ್ತಾ ಇರ್ತಾರೆ. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ನವ್ಯನಿಗೆ ಬೇಕಾಗಿದ್ದಿದ್ದು ತಂದೆ ತಾಯಿ ಪ್ರೀತಿ. ಅದನ್ನೇ ಅವರು ಕೊಡ್ದೇನೆ ಬೇರೆ ಎಲ್ಲಾನು ಕೊಡ್ತಾ ಇರ್ತಾರೆ. ಇದ್ರಿಂದ ಪಾಪ ನವ್ಯನ್ ಮನ್ಸಿಗೆ ತುಂಬಾನೇ ಬೇಜಾರಾಗ್ತಾ ಇರತ್ತೆ. ಇದು ಗೌರಿ ಮನ್ಸಿಗೆ ಅರ್ಥ ಆಗುತ್ತೆ ಹೊರತು ತಂದೆ ತಾಯಿ ಆಗಿರೋ ರಾಧಿಕಾ ಮತ್ತೆ ದಿನೇಶ್ ಮನ್ಸಿಗೆ ಅರ್ಥನೇ ಆಗಲ್ಲ. ಹಾಗಾದ್ರೆ ಮುಂದೆ ಸ್ಟೋರಿ ಏನಾಗತ್ತೆ ಏನಾಗತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.